ಎಲ್ಲಾರ ದುಡಿದೆ ನಿಲ್ಲೇ ಕುಂದ್ರದಪ್ಪ, ದುಡ್ಕೊಂಡ್ ಬರುದ ನಿಲ್ಲೇ ಕುಂತ ಬಿಡುದ ಸುಮ್ಮ.
ಎದಕ್ ತಿವಿತಿ?
ಎದಕ್ಕೆ ತಿವಿತಿ ಮತ್ತ? ನಾವು ದುಡ್ದಿದ್ದ ತಿನ್ಬೇಕತಿ ಏನು?
ಏನೋ ತಿವಿ.
ನಾವ್ ತಿವಿತೀನಿ ಮತ್ತೆ ಇನ್ನೊಂದೇನು? ಮತ್ ದುಡುದಿಲ್ಲ ಏನೂ ಇಲ್ಲ.
ಯವ್ವ, ನೀ ಹಂಗೆ ತಿವಿಬೇಡ.
ಯಾಕ ಮತ್ತೇನ್ ಮಾಡ್ಬೇಕತಿ?
ಮತ್ ತೆಗೆದಿರ್ಲಿಕ್ಕೆ ಎಲ್ಲಿಗೆ ಹೋಗ್ಬೇಕಿಲ್ಲ.
ರಗಡ ರಗಡ ಮಂದಿಗೆ ಅದಾವ, ದಗದ್ ನಿನ್ಗ ಇಲ್ಲನು? ಬಸ್ ಸ್ಟ್ಯಾಂಡ್ ಕಸ ಪಸ ಹುಡುಗಕ್ ಹೋಗ್ಬೇಕು.
ಹ್ಮ್, ಇಡ್ಬೇಕ ಆಸ್ತಿ.
ಹ್ಮ್, ಎಲ್ಲಿ
ಗಂಡ ಕೂಡ ಕೂಡಿ ಒಟ್ಟು ಮಾರಿಟ್ಟಲ್ಲ.
ಹಾ ಮಾ ತಿಂದೆವು. ನೀ ನೀ ಕಳ್ಸ, ನೀನು ನೀ ಕಳ್ಸಕೀಗ ನಮ್ಮನ್ ಬಿಡು.
ಹಾ, ಅವ್ ಹೇಳಕ್ ಬರ್ಲಿಲ್ಲ. ಏನ್ ಗಳಿಸ್ತಿ?
ಮತ್ತೆ ನಾವು ಕಳ್ಸಿದ್ ಯಾಕೆ ಕೇಳಕತಿ?
ಆಯ್ತಾಳ, ಹೋಗ್ತೀನಿ.
ಹೋಗು, ಎದ್ದೇಳು.
ಹೋಗಿ ಯಾರಿಗಾರ ಹೆಣ್ಣು ಬೇಕಾಗಿ ಅವನ್ನ ಕೇಳಿ ಹೆಣ್ಣು ಹುಡುಕಾಡಿ ಮದ್ವೆ ಮಾಡಿ ರೊಕ್ಕ ತಂದು ಕೊಡ್ತೀನಿ. ಹಾ, ತಿನ್ನಕತ್ತಿ ನಾ ಅಲ್ಲ ಮಾಡೋರ್ಗೆ.
ಮದ್ವಿನೇ ಮಾಡ್ಕೊಂಡಿಲ್ಲ ನೋಡಿ ಮಾಡೋರ್ಗೆ.
ಹಾ, ಹೆಣ್ಣು ಹುಡುಕಾಡ್ತೀನಿ.
ಹೋಗೋದು ದುಡಿ ಹೋಗು.
ಅಲ್ಲೊಂದು ಹುಡುಗ ಹೆಣ್ಣು ಹೇಳ್ಯಾರ.
ಹಾ, ಹೇಳ ನಿನಗ
ಹಾ, ಅದನ್ನ ಹೋಗಿ ಕೇಸಿಂದ ಅವಾಗ ಹೆಣ್ಣು ತೋರಿಸಿ ಬರ್ತೀನಿ. ಬರತ್ತವಂದ್ರೆ ಕೂಳ್ ಇಡು.
ಕೂಳ್ ಮಾಡಂಗೇ ಇಲ್ಲ, ದುಡಿಯಂಗಿಲ್ಲ ಅಂದ್ರೆ ಕೂಳ್ ಯಾಕೆ ಮಾಡಿ ಇಡಕ್?
ಯಾಕ ಯವ್ವ ನೂರು ರೂಪಾಯಿ ಅಂತ ಬಾಯಿಡ್ ಹೋಕ
ಇಲ್ಲಪ್ಪ, ನೂರು ರೂಪಾಯಿ ಇಲ್ಲ ನನ್ನ ಬಲ್ಲಿ.
ಯಾಕ?
ಹಂಗ ಹೋಗಿ ಮಾಡ್ಕೋತ ನನ್ ಬಲ್ಲಿ ಇಲ್ಲ.
ಮತ್ತ ಅವ್ ನಿನ್ನ ಎಲ್ಲಿಟ್ಟಿ?
ನಿನ್ನೆ ಏನಕ್ಕೆ ಹೋದ್ವು ಅವು.
ಮತ್ ದಗದಕ್ಕೆ ಹೋಗಿ ಏನ್ ಮಾಡಕ್ಕಿ?
ನಾ ದಗದ್ ಹೋದ್ರ ಮತ್ತೆ ಅವೇ ಸಂಸಾರಕ್ಕೆ ಹೋಕ್ಕವ.
ಹಾ, ಬರೇ ಮಗಳು ಮಗಳು ಮಗಳಿಗೆ ತುಂಬು.
ಮಗಳಿಗೆ ತುಂಬುತ್ತೀನಿ ಮತ್ತೆ.
ಇಲ್ಲಿ ಮಗ ತುಂಬಲ್ಲ.
ಇಲ್ಲ, ತುಂಬಂಗಿಲ್ಲ, ಮಕ್ಳಿಗೆ ಕೊಡಂಗಿಲ್ಲ.
ಏನ್ ಹುಟ್ಟಿಲ್ಲ ನಿಮ್ಮ ಎಲ್ಲಾರು ಹರ್ತಾರ, ನೀ ಹರ್ದೆ ಬೇಸಾತ್ ಹೋಗು ಸಾಕು.
ಈ ಹಾಟನ್ ಕಾಲಾಗ ಸಾಕಾಗಿ ಹೋಗ್ಯಾನ ನಮ್ಗ. ಎಷ್ಟ್ ದಿನ ಜೋಡಾಗಿ ಕೂತಿತ್ತಾನ. ನಾವ್ ವಯಸ್ಸಾದರೆ ದುಡಿದು ತಾಯಿದ್ರ ಅಲ್ಲೇ ಕುಂದ್ರುದು, ದಗದಿಲ್ಲ ತಾವು. ಇಡೀ ಊರ್ ಮಂದಿನ ದಗದ್ ಹೊಕ್ಕಾರ, ತನಗ್ ದಗದಿಲ್ಲತ್ತ. ಚಲೋ ಹುಟ್ಟಿ ಹೇಳಪ್ಪ.
ಯಾರ ನೀನ ಯಾಕ ಜಗಳ ಮಾಡ್ತಿದ್ರಲ್ಲ?
ದುಡ್ಕೊಂಬರಾಕ ಒಲ್ನತ್ತವ.
ಮತ್ತ ಈ ಮಕ್ಳಿಗೆ ಹೆಂಗ್ ಬೇಯ್ದ?
ಬೇ ಬೇಯ್ಬೇಕು ಮತ್ತ. ಬರೀ ಹೆಣ್ಣು ಮಕ್ಳಿಗೆ ಅಂದ್ರೆ ಹೆಣ್ಣು ಮಕ್ಳು ಏನ್ ಮಾಡ್ಯಾರ?
ಹೆಣ್ ಮಕ್ಳ ಮತ್ತ ಅವನು ಇಷ್ಟ ದುಡ್ದು ಹಾಕಿದ್ ನಿನಗ?
ಎಲ್ಲಿ ಹಾಕಿರ್ಬೇಕು ಬಿಡು. ಮತ್ತೆ ಈಗ ನಮ್ಮ ವಯಸ್ಸಾಗ್ಯದ, ಹಾಕ್ಬಾರ್ದನ?
ಹ್ಮ್, ನೀನು ನಿನ್ ವಯಸ್ಸಾದ್ರು ಹಾಕ್ತಾನ, ಅವನು ದುಡ್ಕೊಂಡು ಬರ್ತಾನ. ಹಂಗ್ ಬೇಯ್ಬಾರ್ದು.
ಎಲ್ಲಿ ಹೋಗ್ಯಾನ? ಬೇದಿನ್ ನೋಡು.
ಗಂಡಸ್ ಮಕ್ಳಿಗೆ ಬೇದ್ರ ಮರ ಮರ ಅಂದ್ರ ಚಲೋ ಅಲ್ಲ. ಹೆಣ್ ಮಕ್ಳ ತಾಯಿದು ಸರಪ್ ಐತಾರ, ಇದು ಆಗುದಿಲ್ಲ.
ಇಲ್ಲ, ಬೇದಿನ್ ನೋಡು ನಾನು ಬೇದಿನ್.
ಬೇದಿ ಏನು? ಹ್ಮ್,
ನೀ ನೀ ಸುದ್ದಿ ಮಾಡಕೆನ್ನೆ
ನಾ ಯಾಕೆ ಸುದ್ದಿ ಮಾಡ್ಲಿ ನೀನು? ಅಲ್ಲಿ ಬೇಯ್ಬಾರ್ದವ ಮಕ್ಕ ಮಗ್ಗ ಅಂತ ಹೇಳ್ದೆ.
ನಿಂದ್ರು, ನಿನಗೊಂದು ವಿಶೇಷ ಹೇಳ್ತೇನೆ ನಿಂದ್ರು.
ಹ್ಮ್, ಹೇಳು.
ನೀನು ನ್ಯಾಯ, ನಾನು ಬೇಯಾಕಿ, ನೀ ನ್ಯಾಯ ಮಾಡಿ ನನಗೆ ಸುದ್ದಿ ತರಾಕಿ, ಹೌದಿಲ್ಲ?
ಹ್ಮ್ ಹ್ಮ್
ಇದಕ್ಕೇನಂದಾರ ಹಿರಿಯರು ಹೇಳೇನು?
ಹ್ಮ್
ಎಲ್ಲಾದ್ರೂ ನೂರು ಕೂಡಿ ಇಲ್ಲದ ಮಾತಾಡಿ ಇಲ್ಲಿಗೆ ಸೊಣ್ಣ ಹೊಲಿಸಿದ್ರು.
ಹ್ಮ್
ಪಂಜಾಬಿದಲ್ಲಿ ಗಡ್ಡ ಉದ್ದು ಬಿಟ್ಟವ್ರಿಗೆ ಸರ್ಕಾರದಿಂದ ದುಡ್ಡಿನ ಸಹಾಯ.
ಹ್ಮ್
ಆಂಧ್ರ ಪ್ರದೇಶದಲ್ಲಿ ಅರ್ಧ ಸೀರೆ ಉಟ್ಟವ್ರಿಗೆ ಅರಾದಾನಿ. ತಮಿಳುನಾಡಿನಲ್ಲಿ ತಲೆ ಬಳಸಿಕೊಂಡವ್ರಿಗೆ ರಾತ್ರಿ ಕನಸಿನಲ್ಲಿ ಮಹಾತ್ಮ ಗಾಂಧಿಯರ ದರ್ಶನ.
ಹ್ಮ್ ಹ್ಮ್
ಕೇರಳದಲ್ಲಿ ಮಂಡು ಮುಂದಿನ ಮಳೆಯವರಿಗೆ ಗಂಡ ಸಿಗಲಾರ ಚಿಂತೆ.
ಹ್ಮ್
ಉತ್ತರ ಪ್ರದೇಶದಲ್ಲಿ ಕಟ್ಟಿ ಮೇಲೆ ಮಲ್ಕೊಂಡವ್ರು ಹಳಿ ಮುದುಕುರ್ತರು ರಾತ್ರಿ ರಾತ್ರಿ ಆಗ್ಯದ, ನಾಪತ್ತೆ ಆಗ್ಯದ.
ಹ್ಮ್ ಆಗ್ಯದನು?
ಹ್ಮ್, ನಿನ್ನ ತಾಕಿ ಹೇಳ್ದಲ್ಲಿ
ಹ್ಮ್, ನಂದ ಆಗ್ಯದ ನೋಡು.
ನಿಂದೇ ಆಗ್ಯದ.
ಅಲ್ಲ, ಈ ಸ ಹನ್ನೆರಡು ಸರ್ವಿಸ್ ಹೇಳ್ದಿ ಪಾರ್ಜಾತ್ ಮಾಡ್ದಂಗ ಒದರ್ತಿರ್ತಾನಲ್ಲ ಅವ.
ಆ ಕೃಷ್ಣ ಹಂಗ ಪಾರಿಜಾತ ಮಾಡ್ದಗತೆ ಹುಟ್ಟು ಸರಬಿ ಸುತ್ತಿ ಅದು ಸಂಸಾರ ಅಲ್ಲ ಅದು.
ಸರ್ವಿಸ್ ಹೊತ್ತದ ಅಲ್ಲ ಅದು, ನಿಮ್ಮಂತವ್ರು ಹೇಳೋದ್ರ ಮೇಲೆ ಅದ ಅದು.
ಹ್ಮ್ ನಮ್ಮಂತವ್ರು ಹೇಳಿದ್ ಏನೂ ಇಲ್ಲ, ತಪ್ಪಿಲ್ಲ, ದುಡ್ಕೊಂಡ್ ತಿನ್ರಿ ಈಗ ಮಾಡ್ರಿ.
ಹ್ಮ್ ತಪ್ಪಿಲ್ಲ. ಮತ್ ಇದು ಹೇಳಿದ್ದನು ತಪ್ಪನೇ ಇಲ್ಲ.
ಮತ್ತ ಅದ್ ಏನ್ ಹನ್ನೆರಡು ಸರ್ಬಿ ಸುತ್ತಿದವ, ಮತ್ತ ಇದು ಹೌದತ್ತಾರನು?
ಸರ್ವಿಸ್ ಹೊತ್ತದೆ ಮತ್ತ. ಹೌದು ಅನ್ನಂಗಿಲ್ಲನು? ನೀ ಮಾತಾಡೋ ಮಾತಿಗೆ ಅದನ್ನ ಹೇಳಿನಿ.
ಹ್ಮ್ ಅಯ್ಯ ಬೇಸ್ ಹೇಳಿ ಅವ್ವ.
ನೀ ನ್ಯಾಯ ಮಾಡಕ್ಕೆಲ್ಲ, ನಾವು ತಾಯಿ ಮಗ ಜಗಳಾಡಿದ್ ನೀ ನ್ಯಾಯ ಮಾಡಕ್ಕೆಲ್ಲ, ಅದಕ್ಕೆ ನ್ಯಾಯ ಇಂತ ಹಿಂಗ ಆಕ್ಕದ ಅಂತ ಹೇಳ್ದೆ.
ಹ್ಮ್ ನಾನ ಮತ್ತ ಮತ್ ಹೌದು ಮಗ್ಗ ಬೇಯ್ಬಾರ್ದ ಅಂತ ಹೇಳಿನಿ.
ಹ್ಮ್ ಮಗ್ ಬೈಬಾರ್ದಂದ್ರ ಮುಂದ್ ಹಿಂಗ ಹಿಂಗ ಹೇಳಿ ನೋಡಿ ನಿನ್ ಮ್ಯಾಲೆ.
ಬೇಸ್ ಹೇಳಿ ನನ್ ಮ್ಯಾಲೆ. ಯಾಕಪ್ಪ ಎಲ್ಲಿ ಹೊಂಟಿ?
ಯಾಕ ಮತ್ತ ಅಗಳೇ ನಮ್ಮ ಹೋಗಿ ಬೇರ್ಲಲ್ಲ, ಅದಕ್ಕೆ ನಾ ಬಾಗೇರಿ ಹೊಂಟೀನಿ.
ಅದ ಹಂಗ ಬೇವ್ತದ, ಆದ್ರ ಮಾತ್ ಏನ್ ಕೇಳ್ತಿ?
ಅಲ್ಲಿ ಇಸ್ತ್ರಿ ಅಂಗಡ್ಯಾಗ ಅರ್ಬಿ ಇಸ್ತ್ರಿ ಹೊಡ್ಯಾಕ ಕೊಟ್ಟಿನಿ, ಹಾಕೊಂಡ್ ಆ ಕಡೆ ಬಾಗೇರಿ ಹೋಗ್ತೀನಿ.
ಹ್ಮ್ ಹೋಗ್ಬೇಡ ಬಾ, ನಾ ಎಲ್ಲಾ ಹೇಳ್ತೀನಿ.
ಇಲ್ಲ ಬಾ, ಅದು ಕೋಲಿಕ ಸಂಜೆ ಕೂಳ್ ಹಾಕಂಗಿಲ್ಲ ಅದು.
ಎಲ್ಲ ಹಾಕ್ತಾ ಬಾ, ನಾ ಹೇಳಿನಿ ಎಲ್ಲಾ ತಿದ್ದಿ ಬುದ್ಧಿ ಹೇಳಿನಿ.
ಹೇಳಿಯಲ್ಲ, ಅಲ್ಲಿ ಒಂದು ಹುಡುಗ ಹೆಣ್ಣು ಬೇಕಾಗ್ಯದತ್ತ.
ಹ್ಮ್ ಹ್ಮ್
ಅದಕ್ಕೆ ಹೋಗಿ ಅದಕ್ಕೆ ಹೆಣ್ಣು ತೋರಿಸಿ ಅದು ಏನ್ರ ಒಂದ್ ನಾಲ್ಕು ಎಂಟು ರೂಪಾಯಿ ಕೊಡ್ತಂದ್ರ ತಗೊಂಬರ್ತೀನಿ ಅತ್ತ.
ಹ್ಮ್ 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 ಹೋಯ್ ಹ್ಮ್ ಹೋಯ್ ಬಾ ಹಂಗ.
ಇದಕ್ಕೆ ಅದ್ರ ಕೂಡ ಯಾರು ಬೇಸ್ಕೋಬೇಕು? ಇಲ್ಲಿ ಮನ್ಯಾಗ ಅರ್ಬಿ ಹಾಕೊಳಕ್ ಸದ್ಯಕ್ ಬಿಡ್ಲಿಲ್ಲ ಅದು.
ಹ್ಮ್
ಈಗ ಹಿಂಗೆ ಲುಂಗಿ ಮ್ಯಾಗ ಹೋಗಿನಿ, ಅಲ್ಲೇ ಇಸ್ತ್ರಿ ಅಂಗಡ್ಯಾಗ ಅರ್ಬಿ ಅದಾವು, ಹಾಕೊಳಿಕೆ ಬಾಗೇರಿ ಹೋಗ್ತೀನತ್ತ.
ಹ್ಮ್ ಹ್ಮ್
ಒಂಜಾರ ನೀವಂಜಾರ ಉಗುಳು ಬೇಸ್ನಾಗ.
ಹ್ಮ್ ಹೋಯ್ ಹ್ಮ್ ಹೋಗ್.
ಹ್ಞೂ ಹೋಗ್ತೀನಿ. ಸಾಕಾಗ್ಯದ ಇವ್ಕುರ್ ಕಾಲಾಗ. ಇವೇ ಜಗತ್ತದಾಗ ಯಾರು ಹರ್ದಾರ ಮಾಡ್ಯಾರ, ಅಲ್ಲಿ ಇಸ್ತ್ರಿ ಅಂಗಡ್ಯಾಗ ಹಾಕೊಂಡ್ ಹೋಗತ್ತ. ಯಾಕೆ ಮನೇಲಿ ಕೊಟ್ರೆ ಏನ್ ಹಾಕೋದು ನಿನ್ ದಾಡಿ? ಸುಳ್ಳು ಮಕ್ಕಳೇ, ಯಾವ ಮೋಟ್ನಾಗ ಹುಟ್ಟಿದ್ರಿ ನೀವು? ಇಂಥ ಕುರ್ಕ ತಾಯಿ ಆಗುದೇನು ನಾಯಿ ಆಗುದೇನು? ಜಗತ್ತಾಗ ನಾಯಿ ಸರಿಯಾಗಿ ಹರಿತಾವು, ನಿಮ್ಮಂಗ್ ಮಾಡುದಿಲ್ಲ. ಕರೆದು ಕುಣ್ಣಿಗೆ ಹಾಲು ಕುಡಿಸ್ತಾವು. ನಿಮ್ಮಂತ ಕುರ್ ತಂದು ಇಟ್ಕೇಸಿಂದ ಇದನ್ನ ಹಚ್ಚಿರತ್ತ. ಬರ್ತೀನಿ ಹೋಗು, ಸಾಕು.
ನಾ ಬರೀ ಸಣ್ಣ ಓದಿನಿ ಸಣ್ಣ ಓದಿನಿ ಅಂತಾರೆ. ಅವನವನು ಒಂದು ಹೆಣ್ಣು ಸಿಗತ್ತೆ ಇಲ್ಲ. ಯಾರ ಮನೆಯವ್ರು ಕೊಡ ಏನು ಸಣ್ಣ ಓದಿ ಹೋಗಲೇ ಅಂತಾರ. ಅವನವನು ಸಾಕಾಗಿ ಹೋಗೈತೆ ಅವನವನು.
ಅಲ್ಲ, ಈ ಹೆಣ್ಣು ಕೊಡ್ಸು ಕಸಬತನ ಮಾಡಾಕತ್ತೀವಿ. ಒಂದು ಹೆಣ್ಣು ಕೊಡ್ಸ್ರಿ ಕೊಡಸ್ರಿ ಕೊಡಸ್ರಿ ಅಂತ ಒಂದು ಮಂಗ್ಯ ನನ್ನ ಮಕ್ಕಳು ಬರೋರು. ಒಂದು ಮುಂಜಾನೆ ಬಂದು ಬಾಜಾರಕ್ಕೆ ನಿಂತೀನಿ, ಸುಮ್ಮ ವಾಪರ ಒಂದು ಹೆಣ್ಣು ಕೊಡ್ಸತ್ತ ಬಂದಿದ್ರೆ ಇವತ್ತು ನನ್ನ ಹೊಟ್ಟೆಗೆ ಉಪಜೀವನ ಆಕ್ಕಿತ್ತು. ಒಂದೂ ಬರೋರು. ಆ ಪರಮಾತ್ಮ ಮಾಡ್ದಂಗೆ ಮಾಡಲಿ. ಆಕಾಶ ಮೇಲೆ ಇಟ್ಟನೋ ನಮ್ಮ ಶಿವ ಪಾತಾಳ ಕೆಳಗೆ ಇಟ್ಟನೋ, ಹೆಣ್ಣು ಗಂಡು ಕೂಡಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಅವ ಮಾಯಾಗಿ ಹೋಗ್ಯಾನ್ರಿ. ನೋಡೋಣ ಯಾವರ ಒಂದೆರಡು ಗಿರೇಕಿ ಸಿಗ್ತಾವನ ನೋಡೋಣ. ಸಿಗ್ಲಿಕ್ಕೆ ಒಟ್ಟು ಹೊಟ್ಟಿಗೆ ತಣ್ಣೀರು ಹಾಕೊಂಡು ಮಕ್ಕಳದೈತಲ್ಲ. ಶಿವಾಯ ನಮಃ.
ನಾನು ದೊಡ್ಡ ಫೋಟೋಗ್ರಾಫರ್ ಆಗ್ಬೇಕಂತ ಮಾಡಿ, ಆದ್ರೆ ಯಾವ ಹುಡುಗನೂ ಸಿಗಲ್ದು. ಒಂದು ಫೋಟೋರ ಹೊಡೆದು ನಾನು ಫೇಮಸ್ ಆಗ್ಬೇಕು ಅನ್ಕೋತ ಹೇಳತ್ತೀನಿ. ನನಗೆ ಏನ್ರ ಹುಡುಗಿ ಸಿಗಬಾರ್ದು ಸಿಕ್ತಂದ್ರ ಫೋಟೋ ತಕ್ಕೊಂಡು ಹಿಂದಿನ ಫೋಟೋಗ್ರಾಫರ್ ಆಗ್ತೀನಿ ನಾನು. ಆದ್ರೆ ಹುಡುಗಿನೇ ಸಿಗಲ್ದು. ಸಿಗ್ಲಿಕ್ಕೆ ನಾಯಿದು ಹಂದಿ ತಕ್ಕೊಳ ಅಲ್ಲ, ಅಲ್ಲಿ ಮಾರ್ಕೆಟ್ನಾಗ ಹೋಗಿ ನೋಡ್ತೇನೆ, ಯಾವ ಹುಡುಗಿಯರು ಸಿಗ್ತಾರ ನೋಡ್ತೇನೆ.
ಯಾಕಕ್ಕ ನೋನ ರೊಕ್ಕ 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 ಎಲ್ಲಿ ಬೇಕಲ್ಲ ನಿಂಗ ರೊಕ್ಕ. ನೋನ ನನ್ನ ಸ್ಟೈಲೇ ಚೇಂಜ್ ಇದ್ದಂಗೆ ಐತಿ. ಅವ್ನು ಮನಗಂಡ ತಿಂದೆ ಕಟ್ಟಿಂಗ್ ಮಾಡಿಸಿದ್ರೆ ಹೆಂಗಂತ ಇಲ್ಲೊಂದು ಯಾವ್ದು ಅಂಗಡಿ ಐತಲ್ಲ, ಹೋಗ್ ತಡಿ. ನಾ ಕಟ್ಟಿಂಗ್ ಅಂಗಡಿ ಬಾರಿ ಇದ್ದಂಗೆ ಐತಿ, ಕಟ್ಟಿಂಗ್ ಮಾಡ್ಸ್ಕೊಂಡ್ ಬರು. ಓ ಅಣ್ಣಗಳೇ, ಅಂಗಡಿಯಾಗ ಯಾರಾದ್ರೂ ಬರ್ರಿ ಕಟಿಂಗ್ ಮಾಡಾಕ, ಜಲ್ದಿ ಕಟಿಂಗ್ ಮಾಡಿ ಬರ್ರಿ ನಂದು.
ಅಲ್ಲ, ಇವನ ಯಾವ್ದೊಂದು ದೊಡ್ಡ ಗಿರಾಕಿ ಬಂದಂಗೆ ಮಾಡ್ಯದ. ಬಂದೆ ತಡಿ.
ಏನ ಬಾಯ್ಲೆ
ಕಟಿಂಗ್ ಮಾಡ್ಬೇಕ್ರಿ, ದಾಡಿ ಮಾಡ್ಬೇಕ್ರಿ?
ಆ ದಾಡಿ ಮಾಡಕ್ ನನಗೆ ದಾಡಿ ಬಂದ ಕಟಿಂಗ್ ಮಾಡು.
ಯಾ ಕಟಿಂಗ್ ರೀ?
ಆ ಕಟಿಂಗ್ ಮಾಡ್ರೆ ಹುಡುಗಿಯರ್ ಬೆನ್ನ ಹತ್ಬೇಕು ನೋಡು.
ಹುಡುಗಿಯರ್ ಯಾಕೋ ಕಟಿಂಗ್ ಮಾಡಿದ್ರೆ ಅವರೇ ನಿನ್ನಿಂದ ಬೆನ್ನ ಹತ್ಬೇಕು.
ಹಂಗಾರ ಮಾಡಬಿಡು.
ಹಂಗಾದ್ರೆ ಮಾಡೇ ಬಿಡ್ತೀನಿ ತಗೋ.
ಹಾ ಅಲೇ ತಲೆ ಹೊಡಿತ ಭಯ ಹೊಡಕತ್ತೆ, ಸುಮ್ಮನೆ ನೀರು ಕುಡಿಸ್ಬಿಡು ನನಗೆ.
ಹೊಡೆಯಕ್ಕೆ ತಾನೇ ಬೀಳ್ತಾವಪ್ಪ, ನಡೀಲಿ ಒಂದು ಸ್ವಲ್ಪ.
ಹಾ ಬ್ಯಾಡ ಬ್ಯಾಡ.
ನಮ್ಮ ಶಂಕರ ಕಟಿಂಗ್ ಮಾಡ್ಸ್ಕೊಂಬರ್ಕ ಯಾವ ಅಂಗಡಿ ಏನ ಗೊತ್ತಾಗೋದು ಒಟ್ಟಾರೆ. ಶಂಕರ ಕಟಿಂಗ್ ಹಿಂಗ ಆಯ್ತು.
ಹ್ಞೂ
ಏ ಅಣ್ಣ, ಕಟಿಂಗ್ ಅಂತಾರ ಆಯ್ದಕ್ಕೆ ಏನಿದು? ಸ್ವಚ್ಛ ಬೋಳ್ಬಿಡಿ ತಲೆ ಹಿಡಿಸಮ್ಮ ನೀವು ಸಾಕಾಗಿ ಒಂದು ನೋಡಿ ಆಕಾರ ಒಂದು.
ಏ ಬ್ಯಾಡ ತಗೋ.
ಏ ಕುಂದ್ರ ಒಲೆ ಕೊಡ್ತೀನಿ ನೋಡು ನಿನ್ನ.
ಏ ಕೈ ಏ ಸ್ವಲ್ಪ ಸ್ವಲ್ಪ.
ಏ ಎಲ್ಲಿ ಹೊಯ್ತು ಒಲೆ? ಏ ಸ್ವಚ್ಛ ಬೋಳ್ಸೋಣ. ಬಾಯ್ಲೆ ಲೇ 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 ಶಂಕರ ಬಾಯ್ಲೆ.
ಅಲ್ಲ, ಇವತ್ತು ಒಂದು ಬರವಲ್ವಲ್ಲ ಹುಡುಗರು. ಅಲ್ಲಿ ಯಾವನ ಬಂದಂಗ ಕಂಡ ನಿಂದ್ರ ಬರ್ರಿ.
ಓ ಕಾಕ, ನಾ ಒಳ್ಳೆ ಮಾಡಲಾಗಿರೋ ಹುಡುಗಿ ಫೋಟೋ ತೆಗಿರೋದು ಫೋಟೋಗ್ರಾಫರ್ ಆಗ್ಬೇಕಂತೀನಿ, ಒಳ್ಳೆ ಹುಡುಗಿ ಕಳ್ಸಲ್ಲ.
ಒಂದು ಹುಡುಗಿದು ಫೋಟೋ ತೆಗಿಬೇಕಂತ ಮಾಡಿ ಒಂದು ಹುಡುಗಿ ಬೇಕಾ?
ಹಾ ಹಾ
ಅದೇ ನಾವೇ ಮೂರು ಚಂದಿನ ಕೂತೇವಿ, ಒಂದು ಮಂಜಾನು ಸಿಬಾರ್ದತ್ತ, ತನಗೊಂದು ಹುಡುಗಿ ಬೇಕತ್ತ. ಹಾಗ ಹಾಗೆ ನಡಿ.
ಏ ಕಾಕ, ನನಗ ಒಂದು ಮಗಳಾಗಿ ನೋಡಿ ಏನ್ ಮಾಡ್ಬೇಕು?
ಯಾಕಂದ್ರೆ ಲಗ್ನ ಆಗಿ ಎಷ್ಟು ದಿನ ಆಯ್ತು?
ಏ ನಾಗನ ಆಗಿಲ್ಲ ಮರ, ಎಷ್ಟ ನೋಡಿ ಹೆಂಗಂತೆ ಒಂದು ಹುಡುಗಿ ಹೊರಗೆ ಕೊಂಡೆ ನನಗ.
ಏ ಕಸಬಾರಿಗೆ ಲಗ್ನ ಇಲ್ಲ ಮಕ್ಕಳಾಗ್ತಾವ ಅಲ್ಲೇ.
ಯಾಕ? ಏ ಆಗಲ್ಲ,
ಲಗ್ನ ಇಲ್ಲ ಹೆಂಗಾಗ್ತಾವಲ್ಲ?
ನಾ ಹಾಕೋತ್ ಮಾಡಿದ್ದೆ.
ಏ ಹಾಪ್ ಹಡಿಸಿ ಮಗನೇ, ನಮ್ಮನ್ನ ಹಾಪ್ ಮಾಡಿ. ಮೊದಲ ಲಗ್ನ ಆಗ್ಬೇಕು, ಹಿಂದಗಡೆ ಮಕ್ಕಳಾಕ್ಕವು.
ಮೊದಲು ಮಕ್ಕಳು ಮಾಡಿ ನಗ್ನ ನಡೆದ.
ಇದು ಯಾವ ದೇಶ ಅದೇ?
ಏ ಆಯ್ತು ಬಿಡು ಮರಿ
ಬಾಯ್ ಏ ಬಾಯ್.
ಏನು?
ಮೊದಲು ಮಕ್ಕಳಾಗಬೇಕು, ಹಿಂದೆ ಲಗ್ನ. ಏ ಆ ಖರ್ಚು ಮಕ್ಕಳೇ, ನಿಮ್ಮಂಥ ಹಾಪುಗಳು ಗಂಟು ಬಿದ್ದ ನಮ್ಮಂಥವ್ರು ಹಿಂಗಾಗ್ಯದ. ಅದಕ್ಕೆ ಅದ ಬಂದಿದ್ದಾಗ ಏ ಬರ್ಲೆ, ಇವಾಗ ಫೋಟೋ ತಕ್ಕೊಳಕ ಒಳ್ಳೆ ಹುಡುಗಿ ಬೇಕತ್ತ.
ಹ್ಞೂ.
ಅದಕ್ಕೊಂದು ಹುಡುಗಿ ಕೊಡ್ಸತ್ತ ಅವ ಬಂದಾನ. ಮಕ್ಕಳಾಗಿಲ್ಲ, ಮಕ್ಕಳು ಬೇಕತ್ತ ನೀ ಬಂದಿ.
ಮಕ್ಳು ಇಲ್ಲಿ ಏನ್ ಮಾಡ್ಬೇಕ? ಅಣ್ಣ, ನಿನ್ ಕಡೆ ಹುಡುಗರು ಯಾರು ಅದಾರ ನೋಡು. ಏ, ನಿನ್ ಕಡೆ ಇದ್ರೆ ನನಗೆ ಮಕ್ಳು ಕಳಿಸು.
ಎಲ್ಲ ನೀನೇ ಮಾತಾಡ್ತೀರ ಹೋಯ್ತಾಳೆ. ಆ ನಿನಗೆ ಮದುವೆ, ನಿನಗೆ ಫೋಟೋ, ಮಕ್ಕಳು ಫೋಟೋ ಹೊಡ್ಕೊಳಕ್ಕೆ ಹುಡುಗಿ.
ಏ, ಮದುವೆ ಅಲ್ಲ, ಮಕ್ಳು.
ಅದಕ್ಕೆ ನೋಡ್ರಿ ಸರ, ಈ ಕಾಮಿಡಿ ಯಾಕೆ ಮಾಡ್ಯಾರಿ ಅಂದ್ರೆ ಒಂದು ಕಾಮಿಡಿ ರೂಪದಾಗ ಮಾಡ್ಯಾರ. ಇವ ಶಂಕರು ಕುದುರೆ ಸಾಲೋಡ್ಗಿ, ಇವ ಸಂಗು ಮಸೂತಿ, ಇಬ್ಬರು ಬಸವನ ಬಾಗೇವಾಡಿ ತಾಲೂಕಿನವರೇ. ನಾವತ್ತು ನಿಮ್ಗೆ ಗೊತ್ತದಲ್ಲ, godambikaka ಅಂತ ನಮ್ಮದು ಬಸವನ ಬಾಗೇವಾಡಿ ತಾಲೂಕೆ. ಅದಕ್ಕೆ ನಮ್ಮ ವಿಡಿಯೋ ಲೈಕ್ ಆದಲ್ಲಿ ಒಂದು ನೀವು ಶೇರ ಕಮಿಟ ಸಬ್ಸ್ಕ್ರೈಬಿಂಗ ಮಾಡಿರಿ. ಈ ಬಡ ಕಲಾವಿದರನ್ನ ಬೆಳೆಸ್ರಿ ಅಂತ ತಿಳ್ಕೊಂಡು ಮೂರು ಮಂದಿ ಕಲಾವಿದರು ನಿಮ್ಮನ್ನ ನಂಬೇವಿ. ನಂಬದವ್ರಿಗೆ ಎಂದೂ ಕೈ ಬಿಡಬಾರ್ದು. ಯಾಕಪ್ಪ ಅಂದ್ರೆ ನಾವು ಸಣ್ಣ ಕಲಾವಿದರು, ಇಲ್ಲಿವರೆಗೆ ಮಾಡ್ಕೊಟ್ಟು ಬಂದೇವಿ. ತಮ್ಮದೊಂದು ಏನಪ್ಪ ಗಟ್ಟಿದ್ದಾರೆ ಮಾಡಿ ಒಂದು ಲೈಕ್ ಮಾಡಿರಿ. ಅದಕ್ಕೆ ಕಲಾವಿದರನ್ನ ಬೆಳೆಸ್ರಿ ಅಂತ ತಿಳ್ಕೊಂಡು ಕೈ ಮುಗಿದು ಹೇಳ್ತೀನಿ, ನಮಸ್ಕಾರ. ಆ ನಮಸ್ಕಾರ ಮಾಡು.
ಧನ್ಯವಾದಗಳು. ಹಾ,
ಇದು ರೀ, ಇವಂಗೊಂದು ಕನ್ಯೆ ಬೇಕತ್ ನೋಡ್ರಿ, ಒಂದು ಕನ್ಯೆ ಇದ್ರೆ ಹುಡುಕ್ಯಾಡ್ರಿ.
ಕನ್ಯಾದ್ರಿ.
ಇವಂಗ ಮಾಡಲ್ಲಿ ಒಂದು ಹುಡುಗಿ ಬೇಕತ್ತ. ಹೋಗ್ರಿ ಅಲ್ಲ, ಹೋಗ್ರಿ.